ಶೂಟಿಂಗಿಗೆ ಜಾಸ್ತಿ ಡೇಟ್ಸ್ ಕೊಟ್ಟಿದ್ರ ಅಥವಾ ಡಬ್ಬಿಂಗಿಗೆ ಜಾಸ್ತಿ ಡೇಟ್ಸ್ ಕೊಟ್ಟಿದ್ರ?
ಡಬ್ಬಿಂಗಿಗೆ ಜಾಸ್ತಿ. ಯಾವ ಸಿನಿಮಾಗೂ ಡಬ್ಬಿಂಗಿಗೆ ಇಷ್ಟು ದಿನ ಕೊಟ್ಟಿರ್ಲಿಲ್ಲ ನಾನು. ಫಸ್ಟ್ ಟೈಮ್ ಇಷ್ಟು ದಿನ total Avatar Purusha part one, part two ಎರಡು ಸೇರಿ ತುಂಬಾನೇ ಡೇಟ್ಸ್ ಕೊಟ್ಟಿದ್ದೀನಿ.
ಇದು ನಂಗೆ ಸಿನಿಮಾ ಟೀಮ್ ಅವರೇ ಹೇಳ್ಕೊಟ್ಟಿರೋ ಕ್ವಶನ್ ಅಂದ್ರೆ
ಗೊತ್ತಾಯ್ತು, ನೀವು ಕೇಳಿದ ತಕ್ಷಣ ಗೊತ್ತಾಯ್ತು. ಆಮ್, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಅಂಡ್ ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಹ್ಯಾಂಡ್ಸಮ್ ಸ್ಮಾರ್ಟ್ ಹೀರೋಗಳಿಗೆ thank you so much. Yeah, feeling very very special, ಇಷ್ಟು ಹೀರೋಗಳ ಮಧ್ಯ ನಾವು ಒಬ್ಬರೇ ಇದೀವಿ ಹೀರೋಯಿನ್ ಇವತ್ತು ಅಂತ. So thank you so much Prem sir, Rishi sir, Praveen ಅವರೇ ಆ್ಯಂಡ್ ವಿಕ್ಕಿ ಅವರೇ. ಆ್ಯಂಡ್ ನಮ್ಮ ಇಷ್ಟು ಜನ ಹ್ಯಾಂಡ್ಸಮ್ ಹೀರೋಗಳ ಮಧ್ಯೆ ನಮ್ಮ ಡೈರೆಕ್ಟರ್ ಸಂತು ಸರ್ ಇದ್ದಾರೆ. Thank you so much sir. ಎಲ್ಲರಿಗೂ thanks a lot ಬಂದಿದ್ದಕ್ಕೆ. ಆ್ಯಂಡ್ ಏನು Avatara Purusha ಒನ್ ಪಾರ್ಟ್ನ ನೋಡಿ ಎಲ್ಲಿ ಹೋದ್ರೂ, ನಂದು ತೆಲುಗು ಸಿನಿಮಾ ರಿಲೀಸ್ ಇರಲಿ, ತಮಿಳ್ ಸಿನಿಮಾ ರಿಲೀಸ್ ಇರಲಿ, ಎಲ್ಲ ಕಡೆ ನಮ್ಮ ಕನ್ನಡಿಗರ ಕಮೆಂಟ್ಗಳು ಇರ್ತಿದ್ದಿದೆ, Avatara Purusha ಟೂ ಯಾವಾಗ, ಟೂ ಯಾವಾಗ ಅಂತ. ನನಗೂ ಡೇಟ್ಗಳು ಗೊತ್ತಿಲ್ಲದೆ ಆದಷ್ಟು ಬೇಗ ಆದಷ್ಟು ಬೇಗ ಅಂತ ಹೇಳ್ತಿದ್ದೆ. So finally April fifth release ಆಗ್ತದೆ. ಆಮ್, ಸಾಕಷ್ಟು ಜನ ಅಮೆಝಾನಲ್ಲಿ ಬಂದ್ಮೇಲೆ ತುಂಬಾ ಜನ ನೋಡಿ ಅದನ್ನ ಇಷ್ಟಪಟ್ಟು ಪಾರ್ಟ್ ಟೂನ ಖಂಡಿತವಾಗ್ಲೂ ಹೋಗಿ ಥಿಯೇಟ್ರಲ್ಲಿ ನೋಡ್ತೀವಿ ಅಂತ ಎಷ್ಟೋ ಜನ ನನಗೆ ಡೈರೆಕ್ಟಾಗಿ ಸಿಕ್ಕಿ ಹೇಳಿರೋದುಂಟು. ಸೊ ಎಲ್ಲರೂ ಹೋಗಿ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಆ, ಏನು ಪಾರ್ಟ್ ಒನ್ ಅಲ್ಲಿ ಒಂದು ಕಾಮಿಡಿ, ಫನ್, ಕಮರ್ಷಿಯಲ್ ಎಲಿಮೆಂಟ್ಸ್ ಜೊತೆ ಆ, ಒಂದು ಎಂಟರ್ಟೈನಿಂಗ್ ಸಿನಿಮಾ ಆಗಿ ಶುರುವಾಯಿತು. ಆ, ಇದು ಪಾರ್ಟ್ ಟೂ ಅಲ್ಲಿ ಖಂಡಿತವಾಗ್ಲೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡುವಂಥದ್ದು. ಆ, ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು. ಕನ್ನಡ ಸಿನಿಮಾಗಳಿಗೆ ಇದೇ ರೀತಿಯಾದ ಆ, ಬೆಂಬಲ ಯಾವಾಗಲೂ ಕೊಡಿ. And thank you so much, lots of love.
ಇಷ್ಟು ಶಾರ್ಟ್ ಶಾರ್ಟ್ ಅಂಡ್ ಸ್ವೀಟ್ ಆಗಿ ನೀವು ಮುಗಿಸ್ಬಿಟ್ರೆ ಹೆಂಗೆ ಅಂತ.
ಇನ್ನೇನಿಲ್ಲ, ಸಿನಿಮಾ ಜನ ಬಂದು ಥಿಯೇಟ್ರಲ್ಲಿ ನೋಡ್ಬೇಕು. ಅಂಡ್ ಅಫ್ಕೋರ್ಸ್ ಎಲ್ಲರಿಗೂ thanks ಹೇಳಿದಾಯ್ತು. We have done all that. So
Okay, thank you so much. ನಿಮ್ಮ ಮುಂದಿನ ಎಲ್ಲ ಪ್ರಾಜೆಕ್ಟ್ಸ್ಗೂ ತುಂಬಾ ಒಳ್ಳೇದಾಗ್ಲಿ ಆಶಿಕಾ. ಹಾಗೆ ಆಬ್ವಿಯಸ್ಲಿ ಯಾರೋ ಹೇಳಿದ್ರು ಕನ್ನಡ ಸಿನಿಮಾಗಳು ಜಾಸ್ತಿ ಮಾಡಿ, ಆಬ್ವಿಯಸ್ಲಿ ಮಾಡ್ತಾ ಇದ್ದಾರೆ ಅವರು ತುಂಬಾ ಬ್ಯಾಕ್ ಟು ಬ್ಯಾಕ್ ಪ್ರಾಜೆಕ್ಟ್ಸ್.
ಇಲ್ಲ ನೋಡಿ, ಆ, ಈಗ April fifth Avatar Purusha two ಆದ್ರೆ April nineteenth O two release ಆಗ್ತದೆ ಪಿ ಆರ್ ಕೆ ಪ್ರೊಡಕ್ಷನ್ ಇಂದ. ಅದರೊಳಗೆ ನಮ್ಮ ಹೀರೋ ಪ್ರವೀಣ್ ಅವರಿದ್ದಾರೆ.
ಪ್ರವೀಣ್ ಅವರಿದ್ದಾರೆ.
ಸೊ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದೆ, ಸ್ವಲ್ಪ ವೇಟ್ ಮಾಡ್ಬೇಕಷ್ಟೇ.
Super, thank you.
Thank you.
Karna ಮಾಡಿದ್ದೀರಾ, ಇನ್ನೊಂದು ಹೆಸರಿದೆ ಸರ್ ನೀವು.
ಏ, ಯಾವ್ದೇ ಸೋನಿ ಎಲ್ಲಿ ಇನ್ನೊಂದು ಯಾವ್ದ್ರಿ?
ಚಿಕ್ಕ ಹುಡುಗ ಇರುವಾಗ ನಿಮ್ಗೆ ಒಂದ್ ಹೆಸರಿದೆ ಸರ್ ಇದ್ರಲ್ಲಿ.
ಚಿಕ್ಕ ಹುಡುಗ ನಾ ಮರ್ತೋಗಿದ್ದೀನಿ, ಚಿಕ್ಕವನಾಗಿದ್ದೆ.
ತುಂಬಾ ಚಿಕ್ಕವನಾಗಿದ್ನಲ್ಲ.
ಬೇರೆಯವ್ರಾಗಿದ್ದಿದ್ರೆ ನಾನ್ ಚಿಕ್ಕೋನಿರೋದು ಬೇರೆಯವ್ರು ಮಾಡಿರ್ತಾರೆ ಆಬ್ವಿಯಸ್ಲಿ ಪಾತ್ರ ಅಂತ ಹೇಳಿರೋರು.
ಹಾ. ಅದು ನಿಜಾನೇ, ಅದು ನಿಜಾನೇ.
ಬಟ್ ನಾನ್ ತುಂಬಾ ಚಿಕ್ಕೋನಿದ್ದಲ್ಲ, ನಂಗೆ ಮರ್ತೋಗಿದೆ ಅಂತ. ಇದು Sharan ಸರ್ ಸ್ಟೈಲು. ಕಾಂಪ ಅಂತ ಇಟ್ಟಿದ್ದಾರೆ ಸರ್ ಸುನಿ ಸರ್ ಹೆಸರು.
ಅರೆ, ಕರೆಕ್ಟ್ ಕರೆಕ್ಟ್.
ಹೇಳಿ ಸರ್, ಸಿನಿಮಾ ರಿಲೀಸಿಗೆ ರೆಡಿ ಇದೆ.
ನಿರಂತರವಾದ ಆ, ಒಂದು ಎರಡು ಮೂರು ವರ್ಷದ ಜರ್ನಿ ಈ ಸಿನಿಮಾದ ಜೊತೆಯಲ್ಲಿ. Avatara Purusha ಸಿನಿಮಾ ಆ, ಬಹಳ ಇಷ್ಟಪಟ್ಟು ಒಪ್ಕೊಂಡಂತ ಸಿನಿಮಾ ಇದು. ನಾನು ಮತ್ತೆ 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 ಹೇಳ್ತಾ ಇರ್ತೀನಿ ಎಲ್ಲಾನು. ಆ, ಸುನಿ ಮತ್ತೆ ಪುಷ್ಕರ್ ಅವರ ಕಡೆಯಿಂದ ನನಗೊಂದು ಅಪ್ರೋಚ್ ಆಗುತ್ತೆ, ಒಂದು ಪಿಚ್ ಆಗುತ್ತೆ, ಏನೋ ಒಂದು ಪ್ರಾಜೆಕ್ಟ್. ನೋಡಿರಿ, ಆ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ನಾನು ಹೇಳ್ತಾ ಇರೋದು. ಯಾಕಂದ್ರೆ ಅಷ್ಟು ಶಕ್ತಿಯುತವಾದಂಥ ನಿರ್ಮಾಪಕರು ಮತ್ತೆ ತನ್ನನ್ನು ತಾನು ಆಲ್ರೆಡಿ ನಿರೂಪಿಸ್ಕೊಂಡಿರುವಂಥ ನಿರ್ದೇಶಕರು, ಇವರಿಬ್ಬರು ಬರ್ತಾ ಇದ್ದಾರೆ ಅಂತ ಗೊತ್ತಾಯ್ತಲ್ಲ, ನನಗೆ ಆದಂಥ ಖುಷಿ ಅಷ್ಟು. ಸಿ, ಅವ್ರ ಜಾನರು ಕಾಮಿಡಿ, ಯಾರು ಸುನಿ ತಮ್ಮನ್ನು ತಾವು ನಿರೂಪಿಸ್ಕೊಂಡು, ನಾನು ಕಾಮಿಡಿ ಅವನು. ನಾನು ಅನ್ಕೊಂಡಿದ್ದೆ ಒಂದು ಯಾವುದೋ ಕಾಮಿಡಿ ಸಿನಿಮಾನ, ಒಂದು ಕಾಮಿಡಿ ಸಬ್ಜೆಕ್ಟನ್ನು ಪಿಚ್ ಮಾಡ್ತಾರೆ ಅಂತ. ಬರ್ತಿದ್ದಂಗೆನೆ ಫಸ್ಟ್ ಬಂದು ಕೂತ್ಕೊಂಡು ಕತೆ ಹೇಳಕ್ ಸ್ಟಾರ್ಟ್ ಮಾಡಿದ್ರು. ಸರ್, ಕಾಮಿಡಿ ಅಲ್ಲಲ್ಲೇ ಇರುತ್ತೆ, ಕಾಮಿಡಿ ಸಿನಿಮಾ ಅಲ್ಲ ಅಂದ್ರು. ಅಣ್ಣ ಇಕ್ಕದ ಫಸ್ಟೇನೆ, ಫಸ್ಟ್ ಬಾಲೇ ನನಗೆ ಬಿತ್ತು ಗುಲ್ಗಿ ಗೂಗ್ಲಿ ಅಂತ ಅನ್ಕೊಂಡು, ಅರೆರೆರೆ ಏನಂತ ಅಲ್ವಂತಲ್ಲಪ್ಪ, ಬೇರೆ ಏನ್ ಮಾಡಿರ್ತಾರೆ ಅಂತ. ಆ್ಯಕ್ಚುಲಿ ನಾನು ಒಂದು ಚೂರು ಬೇರೆ ಬೇರೆ ಆಯಾಮಗಳನ್ನ ಟ್ರೈ ಮಾಡುವಂಥ ಒಂದು ನಾನು ನನ್ನ ಎರಡನೇ ಸಿನಿಮಾ ಮೂರನೇ ಸಿನಿಮಾದಲ್ಲೇ ಇಡೀ ಸಿನಿಮಾ ಹುಡುಗಿಯಾಗಿ ಜಯಲಲಿತಾ ಈ ಥರದ್ದೆಲ್ಲ ನನ್ನನ್ನು ನಾನು ಈ ಥರದ್ದೇನೋ ಪ್ರಯೋಗಗಳನ್ನ ಮಾಡೋದಕ್ಕೆ ಇಷ್ಟಪಡುವಂಥವನು. ಬಟ್ ನನಗೆ ಆಸೆ ಇದ್ದರೆ ಮಾತ್ರ ಸಾಲಲ್ಲ, ಶಕ್ತಿಯುತವಾದಂಥ ನಿರ್ದೇಶಕರು ಬೇಕಾಗತ್ತೆ, ಶಕ್ತಿಯುತವಾದಂಥ ನಿರ್ಮಾಪಕರು ಬೇಕಾಗುತ್ತೆ. ಸೊ ಇದು ಅವತಾರ ಆಗಿದೆ ಅಂತ ಅನ್ನೋದಾದ್ರೆ ನಿಜವಾದ ಹೀರೋ ನಾನಲ್ಲ, ನಿಜವಾದ ಹೀರೋ ಇವರಿಬ್ಬರುಗಳು ಇವ್ರಿಗೆ. ಖಂಡಿತವಾಗ್ಲೂ ಇದನ್ನ ಈ ವೇದಿಕೆ ಮೇಲೆ ನಾನು ಹೇಳಲೇಬೇಕು. ನನ್ನನ್ನು ಇಟ್ಕೊಂಡು ಈ ಥರದೊಂದು ಪ್ರಯೋಗ ಮಾಡ್ಬೋದು ಅಂತ ಅನಿಸೋದಕ್ಕೆ ಧೈರ್ಯ ಅಲ್ಲಿರ್ಬೇಕಾಗತ್ತೆ, ಸ್ಕ್ರಿಪ್ಟು ಅಲ್ಲಿ ಬೇಕಾಗತ್ತೆ. ಸೊ ಅವೆರಡು ಗೆದ್ದಾಗ ಮಾತ್ರ Sharan ಗೆಲ್ತಾನೆ, ಬಿಟ್ರೆ ಇನ್ನ ಅದು ಬಿಟ್ರೆ Sharan ಒಂದು ಭಾಗ ಅಷ್ಟೇ. ಅವ್ರೇನ್ ಹೇಳ್ಕೊಡ್ತಾರೆ ಅದನ್ನ ಮಾಡುವಂಥ ಇದು. ಆ, ಬಹಳಷ್ಟು ಮಾತಾಡುವಂಥದ್ದು ಈ ಸಿನಿಮಾದ ಬಗ್ಗೆ ಇದೆ. ಆಮೇಲೆ ನಾನು ಈ ಸಿನಿಮಾನ ಒಂದು ಎರಡು ವರ್ಷದಿಂದ ಆ, ಮಾಡ್ತಾನೆ ಇದ್ದೀನಿ.